ನಮ್ಮ ಲಕ್ಷ್ಮಿ ಎಲ್ಲೋದ್ಲು? ಇಷ್ಟೊತ್ತಾದ್ರೂ ಬಂದೇ ಇಲ್ಲ. ಮಾವಿನ ಕಿತ್ಕೊಂಬರ್ತೀನಿ ಅಂತ ಹೋದ್ಲಪ್ಪ, ಇಷ್ಟೊತ್ತಾದ್ರೂ ಬಂದೇ ಇಲ್ಲ. ಮಾವಿನಕಾಯಿ ಎಡೆ ಹಾಕ್ಬೇಕು, ಮಾವಿನ ಹಣ್ಣು ಮಾಡಬೇಕು, ಹಣ್ಣು ಮಾಡಿ ಜನಗಳಿಗೆಲ್ಲ ಕೊಡಬೇಕು, ಮಾರಬೇಕು ಅಂತಿದ್ಲಪ್ಪ. ಮಾವಿನಕಾಯಿ ಬಂದವ ಅಂತೇಳಿ ಇನ್ನೂ ಬರಲೇ ಇಲ್ಲ ಈಕೆ. ಏನು ಹೆಂಗ್ಸೋ ಏನಕ್ಕಪ್ಪ, ಮನೆಗೆ ಅಡುಗೆ ಮಾಡ್ಬಿಡ್ತಾಳ, ಬೀದಿ ಬೀದಿ ಸುತ್ತಕ್ಕೆ ಹೋಯ್ತಾಳ. ಆದ್ರೂ ಸೊಸೆ ಅಂತ ಬೇಸ್ ನೋಡ್ಕೊಂತಾಳ, ಕಿವಿ ಕೇಳಿಸಲ್ಲ ಆಗ ಈಗ ಅಂತ ಅಂದ್ರು. ಆದ್ರೂ ಇಂಥ ಸೊಸೆ ಪಡೆಯಕ್ಕೆ ನಾ ಪುಣ್ಯ ಮಾಡಿದ್ದೆ. ಇಷ್ಟೊತ್ತಾದ್ರೂ ಬಂದಿಲ್ಲಲ್ಲ, ಯಾವ ರೀಲ್ಸ್ ಮಾಡಕ್ಕೆ ಹೋದ್ಲು? ಫೋನಾಗ ಫೋನ್ ಹಿಡ್ಕೊಂಡು ರೀಲ್ಸ್ ಮಾಡ್ಕೊಂಡು ಕುಣ್ಕೊಂಡು ನಲ್ಕೊಂಡು ಆಮ್ಯಾಗ ಬರ್ತಾಳ. ಏನೋ ಸಿಲ್ವರ್ ಬಟನ್ ತಗೋಬೇಕು, ಆ ಬಟನ್ ತಗೋಬೇಕು ಅಂತ ಕಾಯ್ಕಂತ ಕೂತಾಳಪ್ಪ. ಯಾವ ಬಟನ್ ತಕಂತಾಳ ಏನೋ. ಒಂದು ಗುಂಡಿ ತಗೊಳಕ ಇಷ್ಟಿಷ್ಟೊಂದು ಕಷ್ಟ ಬೀಳ್ಬೇಕಾ? ಎದಕ್ಕೆ ಇವಳು ಇಷ್ಟೊತ್ತಾದ್ರೂ ಬಂದೇ ಇಲ್ಲ? ಏನಾಗಿರ್ಬೋದು?
ಓಯ್ ಅಜ್ಜಿಯೋ, ನಿಮ್ಮ ಮನ್ಯಾಗ ಯಾರು ಇಲ್ಲ ಏನ?
ಏನಪ್ಪ, ನಮ್ಮ ಮನೆಯಾಗ ನಿಂಗೆ ಯಾರು ಬೇಕಾ? ಯಾರು ಬೇಕು?
ಅಜ್ಜಿಯೋ, ನಿಮ್ಮ ನಿಮ್ಮ ಮನ್ಯಾಗ ಮಾವಿನಕಾಯಿ ಇದಾವಂತಲ್ಲ, ಮಾವಿನ ತಕೋಬೇಕಾ? ಮಾವಿನ ತಕೊಂಬರೋಗ ಅಂದಾಳ ನಮ್ಮವ್ವ, ಅದಕ್ಕ ಬಂದೀನಿ. ಮಾವಿನ ಮಾವಿನ ಬೇಕು ನಮ್ಗ.
ಏ ಇಲ್ಲಪ್ಪ, ನಮ್ಮ ಮನೆಯಾಗ ಯಾವ ಹೆಣ್ಣು ಇಲ್ಲ. ಇರೋಳು ನನ್ನ ಸೊಸೆ ಒಬ್ಳಿಗೆ. ನಂಗೆ ಯಾರು ಹೆಣ್ಮಕ್ಳು ಇಲ್ಲಪ್ಪ. ಇರೋನೊಬ್ಬ ಮಗ, ಸೊಸೆ ಇಬ್ಬರೇ. ನಮಗೇನು ಯಾವ ಹೆಣ್ಮಕ್ಳು ಇಲ್ಲಪ್ಪ. ನಿನ್ಗೆ ಯಾರೋ ಬೇರೆಯವರು ಸುಳ್ಳು ಹೇಳಿ ಕಳ್ಸಿರ್ಬೇಕು.
ಏ ಮುದ್ಕಿ, ನಾನು ಹೇಳಿದ್ದು ಹೆಣ್ಣಲ್ಲ, ಮಾವಿನ ಹಣ್ಣು ಹಣ್ಣು. ನಿಮ್ಮ ಮನ್ಯಾಗ ಐತಂತಲ್ಲ, ನಮ್ಮವ್ವ ಹೇಳ್ ಕಳ್ಸಾಳ ನಂಗ, ಮಾವಿನ ಹಣ್ಣು ಅಂತ ಕೊಡು, ಎರಡು ಕೆಜಿ ಮಾವಿನ ಹಣ್ಣು ಕೊಡು ನಂಗ.
ನಾನು ಹೇಳ್ತಿಲ್ಲ ನಮ್ಮ ಮನ್ಯಾಗ ಯಾವ ಹೆಣ್ಣು ಇಲ್ಲ ಅಂತೇಳಿ. ಎರಡು ಹೆಣ್ಣವ ಎರಡು ಹೆಣ್ಣವ ಅಂತಿ. ನಮ್ಮ ಮನ್ಯಾಗ ಯಾವ ಎರಡು ಹೆಣ್ಣವ? ನೀನು ನೋಡಿಯ ಬಂದು? ನಾನು ಎತ್ತಿರೋಳು ನನಗೆ ಗೊತ್ತೈತಿ. ನನಗಿರೋನು ಒಬ್ಬನೇ ಮಗ ಅಂತ ಹೇಳಕತ್ತಿಲ್ಲ. ಯಾವ ಹೆಣ್ಣು ಇಲ್ಲಪ್ಪ ನಮ್ಮ ಮನ್ಯಾಗ.
ಏ ಮುದ್ಕಿ, ನಿಮ್ಮ ಮನ್ಯಾಗ ಮಾವಿನ ಹಣ್ಣು ಇದಾವಂತಲ್ಲ, ಮಾವಿನ ಹಣ್ಣು ಮಾವಿನ ಹಣ್ಣು ಎರಡು ಕೆಜಿ ಮಾವಿನ ಹಣ್ಣು ಕೊಡು, ನಮ್ಮವ್ವ ಹೇಳ್ ಕಳ್ಸಾಳ. ತಕೊಂಡ್ ಹೋಗಿಲ್ಲ ಅಂದ್ರ ಬರ್ಲು ತಕೊಂಡ್ ಹೋಯ್ತಾಳ ನನ್ಗ. ನಿನ್ಗೆ ಹೇಳಿದ್ದಿಷ್ಟು ಮಾಡಕ್ಕಾಗಲ್ಲ ಅಂತೇಳಿ ನನ್ಗ ಎರಡು ಕೆಜಿ ಮಾವಿನ ಹಣ್ಣು ಬೇಕೇ ಬೇಕು ಇವತ್ತು.
ಏನೋ ನಾನು ಇಬ್ಬರು ಹೆಣ್ಣು ಹುಡುಗರು ಮದುವೆ ಐತಿಯ, ನನಗೆ ಎಣ್ಣೆ ಇಲ್ಲ ಅಂತ ಹೇಳಕತ್ತಿಲ್ಲ. ಯಾವ ಹೆಣ್ಣು ಹುಡುಗರನ್ನ ಕೊಡ್ಲಿ ನಿಂಗೆ ನಿನ್ನ ಮದುವೆ ಆಗಕ್ಕ?
ಏ ಮುದ್ಕಿ, ಹೇಳದ ಕೇಳು, ನಿಮ್ ಮನ್ಯಾಗ ನಿಮ್ ಮಗ ಸೊಸೆ ಅವ್ರಂತಲ್ಲ, ಅವ್ರು ಮಾವಿನ ಹಣ್ಣು ಕೀಳ್ತಾರಂತಲ್ಲ, ಮಾವಿನ ಹಣ್ಣು ಮಾವಿನ ಹಣ್ಣು ಅಡೆ ಹಾಕವ್ರಂತಲ್ಲ, ಅದನ್ನ ನಂಗ ಎರಡು ಕೆಜಿ ಕೊಡು ಅಂದಿದ್ದು.
ಏನೋ ನನ್ನ ಮಗ ಸೊಸೆಗ ಈಗ ಇಬ್ರು ಹೆಣ್ಣು ಹುಡುಗರು ಅವರ ಚಿಕ್ಕ ಚಿಕ್ಕವು, ಆ ಹುಡುಗರು ನೀನು ಮದುವೆ ಐತಿಯ? ನಿನ್ನಂತ ದಾಂಡಿಗೊಂದು ಕೊಡ್ಬೇಕ ನನ್ನ ಮೊಮ್ಮಕ್ಳನ್ನ? ಅಯ್ಯೋ ಕಲ್ಕಟ್ ಸೊಳೆ ಮಗನೇ, ಎಲ್ಕಟ್ ಸೊಳೆ ಮಗನೇ.
ಏ ಮುದ್ಕಿ, ನನ್ಗೆ ಕಿನ್ನ ಅಷ್ಟಷ್ಟು ಹುಡುಗರು ಮದ್ವೆ ಅಲ್ಲಿ ನಂಗ ನಮ್ಮ ಅತ್ತೆ ಮಗಳ ಜೊತೆ ಫಿಕ್ಸ್ ಆಗೈತಿ. ನಾನ್ ಯಾಕೆ ಅಂತ ಹುಡುಗರು ನಾಲಿ ನಂಗ ಬೇಸ್ ಹೇಳಕತ್ತಾನಿ ಕೇಳು, ಮಾವಿನ ಹಣ್ಣು ಬೇಕು ಮಾವಿನ ಹಣ್ಣು. ನನ್ಗ ಬಡ್ಕೊಂಡ್ ಬಡ್ಕೊಂಡ್ ಸಾಕಾಗೋಯ್ತು ನಿನ್ ಎದುರುಗ. ನಂಗ ಮಾವಿನ ಹಣ್ಣು ಬೇಕು. ನಿಮ್ ಮನ್ಯಾಗ ಮಾವಿನ ಹಣ್ಣು ಇದಾವಂತಲ್ಲ, ಎರಡು ತಕೊಂಬರೋಗ ಎರಡು ಕೆಜಿನ ಅಂತ ನಮ್ಮ ಅವ್ವ ಕಳ್ಸವಳ.
ನಿಂಗೆ ಎಷ್ಟು ಸರ್ಲ ಹೇಳೋದು ನಮ್ಮ ಮನ್ಯಾಗ ಹೆಣ್ಣಿಲ್ಲ ಅಂತೇಳಿ? ಎದಕ್ಕ ಇಷ್ಟು ಸರ್ ಬಡ್ಕಂತಿ? ಎರಡು ಹೆಣ್ಣು ಕೊಡು, ಎರಡು ಹೆಣ್ಣು ಕೊಡು, ಎರಡು ಹೆಣ್ಣು ಕೊಡು ಅನ್ಕಂದು. ನಮ್ಮ ಮನ್ಯಾಗ ಯಾವ ಹೆಣ್ಣು ಇಲ್ಲ, ಹೋಗು ಸುಮ್ಕ.
ಏ ಮುದ್ಕಿ, ಮನ್ಯಾಗ ಯಾರು ಕಿವಿ ಕೆಲ್ಸ ಇದ್ರ ಕೂಗು, ಅದನ್ ಬಿಟ್ಟು ಎದಕ್ ಹಿಂಗ್ ಆಡ್ತಿ? ಹೋಗ್ ಕೂಗೋಗು ಹೋಗಿ, ನಂಗ ಎರಡು ಕೆಜಿ ಮಾವಿನ ಹಣ್ಣು ಬೇಕು.
ಏನೋ ನನಗೆ ಕಿವಿ ಕೇಳಿಸಲ್ಲ ಅಂತ ಬೈತಿದ್ಯಾ? ಏನಂತ ಬೈತಿದ್ಯಾ? ಎರಡು ಕೆ ಇಬ್ರು ಹೆಣ್ಣು ಹುಡುಗರು ಬೇಕೇ ಬೇಕು ಅಂತಿದ್ಯಾ? ಇಲ್ದರೆ ಹೆಣ್ಣು ಹುಡುಗರು ಎಲ್ಲಿ ತಂದ್ಕೊಡ್ಲಿ? ನನ್ನ ಮೊಮ್ಮಕ್ಳ ಮೇಲೆ ಕಣ್ಣಾಕಿಯಾ ನೀನು? ಅಯ್ಯೋ ಅಲ್ಕಟ್ ಸುಳೆ ಮಗನೇ.
ಅಯ್ಯೋ ಬಿಡೆ ಮುದ್ಕಿ, ಇರವೆ ನಾಲ್ಕು ಕೂದ್ಲು ಅದನ್ನು ಕಿತ್ತಳಿತಿದ್ದಿಲ್ಲ ನನ್ನ ಮತ್ತೆ ಮಗಳು ಇದನ್ನ ನೋಡಿ ಒಪ್ಕೊಂಡೋಳ. ಆಮೇಲೆ ಅದು ಇಲ್ಲ ಅಂದ್ರೆ ಮೊದ್ಲನೇ ಆಗಲ್ಲ ಬುಡೆ ಮುದ್ಕಿ.
ಮತ್ತೆ ನಮ್ಮ ಮನೆಯಾಗೆ ಬಂದು ನನ್ನ ಮನೇಲಿ ಎಣ್ಣಿಲ್ಲ ಅಂತಂದ್ರು ನಿನಗೆ ಇರವೆ ಎರಡು ಹೆಣ್ಣು ಕೊಡು ಹೆಣ್ಣು ಕೊಡು ಅಂತ ಕೇಳ್ತಿ. ನನ್ನ ಮೊಮ್ಮಕ್ಳ ಮೇಲೆ ಕಣ್ಣಾಕಿ ನೀನು? ಈ ಇಷ್ಟುದ್ದ ಇದ್ದಿ, ಇನ್ನೂ ಚಿಕ್ಕ ಹುಡುಗರ ಮೇಲೆ ಕಣ್ಣಾಕ್ತೀಯ ನೀನು? ಎದಕ್ಕಿಂತ ಕೆಲಸ ಮಾಡ್ತಿ ಮಾಡ್ತೀಯ ಒಂದ್ಸರಿ ಬಂದು ನಮ್ಮ ಮನೆಯಾಗ ಏನು ಕೊಡು ಏನು ಕೊಡು ಅಂತ ಕೇಳ್ತೀಯ? ಇಲ್ಲ ಅಂತ ಅಂದ ತಕ್ಷಣ ಹೋಗ್ಬೇಕು ತಾನೆ ನೀನು? ಎದಕ್ಕೆ ಬಂದು ಎದಕ್ಕೆ ಕೇಳ್ತಿ ನನ್ನ ಹತ್ರ ನೀನು? ಹೆಣ್ಣು ಕೊಡ್ಬೇಕಂತೆ ಹೆಣ್ಣು. ಓಹೋ, ನನ್ನ ಮೊಮ್ಮಕ್ಳ ಮೇಲೆ ಕಣ್ಣಾಕಿಯ ನೀನು?
ಬಂದೇನೆ ಮನೆ ಹಾಳಿ, ನಿನಗೆ ಫಸ್ಟು ಎಕಡ ತಗೊಂಡು ಬಡಿಬೇಕು ನೋಡು, ಹೆಂಗೆ ಕೇಳ್ಕೊಂಬಂದವ್ರು ಇವರು.
ಏ ಮುದ್ಕಿ, ಅಂತದೇನೆ ಕೇಳಿದ್ರು ನೀನೇನೆ ಕೇಳಿಸ್ಕೊಂಡೆ? ಕಿವುಡು ಮುದ್ದಲ್ಲಿ ಏನ್ ಅಂತ ಕೇಳಿದ್ರು, ಏನಂತ ಕೇಳಿದ್ರು?
ಏನು ನೀನೇ ನನ್ನ ಮೊಮ್ಮಕ್ಳನ್ನ ಮದುವೆ ಮಾಡ್ತೀನಿ ಬಾ ಅಂತ ಹೇಳಿ ಅವನ್ಗ. ಅಯ್ಯೋ ಇನ್ನ ಚಿಕ್ಕ ಚಿಕ್ಕವು ಕಣಮಿ, ಎದಕಮ್ಮಿ ನನ್ನ ಮೊಮ್ಮಕ್ಳನ್ನ ಇಂಥ ಲೌಡಿ ಮಕ್ಳಿಗೆಲ್ಲ ಮದುವೆ ಮಾಡ್ತಿ? ನನ್ನ ಮೊಮ್ಮಕ್ಳು ಇನ್ನೂ ಓದ್ತಾವೆ ಕಣೆ, ಈಗ ಎಂಟನೇ ಕ್ಲಾಸ್ ಓದ್ತಕತ್ತಾವ ಅಂತ ಹುಡುಗ್ರನ್ನ ತಗೊಂಡೋಗಿ ಇಂಥೇನೋ ಮದುವೆ ಮಾಡ್ತೀಯ ನೀನು?
ಅಪ್ಪ, ಈ ಮುದ್ಕಿ ಏನಪ್ಪ ಹೆಣ್ಮಕ್ಳು ಮೊಮ್ಮಕ್ಳು ಅನ್ನಕತ್ತಾಳ. ನಾನು ಯಾವಾಗ್ಲೂ ಅಂದೇ ಇಲ್ಲ, ನಾನು ಎರಡು ಕೆಜಿ ಹಣ್ಣೆಲ್ಲ ಕೊಡುವಂದಿತ್ತು.
ನನ್ನ ಮಗ ಬರ್ಲಿ ಕಣೆ, ನಿನಗೆ ಹೇಳಿ ಗ್ರಾಚಾರ ಬಿಡಿಸ್ತೀನಿ. ನನ್ನ ಮೊಮ್ಮಕ್ಳಿಗ ಅದ್ಯಾವುದೋ ಫೋನಲ್ಲಿ ವಿಡಿಯೋ ಮಾಡಿಸಿ ವಿಡಿಯೋ ಮಾಡಿಸಿ ಬಿಟ್ಟಿಯಾ, ಅದಕ್ಕೆ ದೊಡ್ಡವೇನೋ ಅಂತ ಕೇಳ್ಕೊಂಡು ಎಲ್ಲರೂ ಮದುವೆ ಮಾಡ್ಕೊಡಿ ಮದುವೆ ಮಾಡ್ಕೊಡಿ ಅಂತ ಕೇಳ್ಕೊಂಡು ಬರಕತ್ತಾರ ನೋಡು. ಇವನ್ನೇ ನಿನ್ಗೆ ಮಕ್ಳವ ಎರಡು ಹೆಣ್ಣು ಹುಡುಗ್ರವ, ನನಗೆ ಮದುವೆ ಮಾಡ್ಕೊಡು ಮದುವೆ ಮಾಡ್ಕೊಡು ಅನ್ಕೊಂಬಂದಾನ. ಇಬ್ರಲ್ಲಿ ಯಾರನ್ನಾರು ಕೊಡು ಅನ್ಕೊಂಬಂದಾನ. ಯಾರಿದ್ದಾರ ನನ್ಗೆ ಹೆಣ್ಣು ಹುಡುಗರು? ನನ್ಗೆ ಯಾರು ಹೆಣ್ಣು ಹುಡುಗರು ಇಲ್ಲ ಅಂದ್ರೆ ನಿನ್ನ ಮೊಮ್ಮಕ್ಳವ್ರಲ್ಲ, ನಿನ್ನ ಮಗ ಸೊಸೆ ಮಕ್ಕಳು ಮಾಡ್ಕೊಡು ಆಗ ಈಗ ಅನ್ನಕತ್ತಾನ. ನಂಗೆ ಗೊತ್ತಿಲ್ಲ ನನ್ಗೆ. ಈಗ ನನ್ನ ಮಗನ ಕರ್ಸು, ಕರ್ಸಿದ್ಮೇಲೆ ನಿನ್ಗೈತಿ ಓಸಿ ಫೋನಾಗ ಅವು ಇವು ಬಿಡ್ತೀಯೇನ ನನ್ನ ಮಕ್ಳದ್ದು ಮೊಮ್ಮಕ್ಳದೆಲ್ಲ ನೀನು ಕರ್ಕೊಂಬ ಓಸಿ ಬಾ, ನಿನ್ಗೈತಿ ನಿನ್ಗೆ ಫಸ್ಟು.
ಏ ಮುದ್ಕಿ, ರೀಲ್ಸ್ ಮಾಡಿ ಹಾಕಿದ ತಕ್ಷಣ ಯಾರು ಏನು ಮದುವೆ ಮಾಡ್ಕೊಟ್ಬಿಡಲ್ಲ. ಈಗ ಎಂತ ಕೆಲಸ ಹೋಗ್ತಿರೋ ಹುಡುಗರ್ನ ಯಾರು ಮದುವೆ ಮಾಡ್ತಾರ? ಎದಕ್ಕೆ ಹಿಂಗ ಆಡ್ತಿ? ಯಾರ ಹೇಳಿದ್ದು ನಿಂಗ ಮದುವೆ ಮಾಡ್ಕೊಡ್ತಾರ ಅಂತೇಳಿ?
ಅಲ್ಲಿಂದ ನಿಂತು ನಾನು ಕೂಗ್ ಕೇಳು, ಏನೋ ಹೇಳಕತ್ತಾನ. ಎರಡು ಹೆಣ್ಣು ಹುಡುಗ್ರವಲ್ಲ ಕೊಡು, ಎರಡು ಹೆಣ್ಣು ಹುಡುಗ್ರವಲ್ಲ ಕೊಡು ನಂಗೆ ಅನ್ನಕತ್ತಾನ. ಯಾಕ ಕೇಳು?
ನೀನ್ ಬಾರ ಈ ಕಡೆ ಮುದ್ಕಿ, ಅವನನ್ನ ಕೇಳ್ತೀನಿ. ಯಾವ ಹೆಣ್ಣು ಹುಡುಗ್ರವ ನಮ್ಮ ಮನ್ಯಾಗ? ಯಾವ ಹೆಣ್ಣು ಹುಡುಗರು ಕೊಡ್ತೀನಿ ಅಂತ ಹೇಳಿ ನೀ ಸೈಡು ಬಾ, ಸರ್ಕ ಇತ್ತಾಗ.
ನೀನು ರೀಲ್ಸ್ ಮಾಡಿ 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 ನನ್ನ ಮೊಮ್ಮಕ್ಳನ್ನ ಎಂಥ ಪರಿಸ್ಥಿತಿಗೆ ತಂದ್ಬಿಟ್ಟೆ. ಮನೆ ಹಾಳು ಮುಂಡೆ ನೀನು, ಮನೆ ಹಾಳಿ ಮನೆ ಹಾಳಿ ರೀಲ್ಸ್ ಮಾಡಿಸ್ತೀಯ, ರೀಲ್ಸ್ ಫೋನಾಗ ಅದು ಇದು ಬುಟ್ಟಿ ನನ್ನ ಮೊಮ್ಮಕ್ಳ ಕೈಯಾಗ ನೋಡು ಹೆಂಗೆ ಹೆಣ್ಣು ಕೊಡು ಹೆಣ್ಣು ಕೊಡು ಅಂತ ಕೇಳ್ಕೊಂಬಂದಾನ ಇವನು.
ಏನಣ್ಣ, ವಯಸ್ಸಾದ್ರ ಮುದ್ಕಿ ಇದ್ದಂಗಿದ್ಯಾ ನೀನು? ನಿನ್ಗ ನನ್ ಮಕ್ಳು ನನ್ ಮಕ್ಳು ಬೇಕಾ? ಈಗ ಎಂತ ಕ್ಲಾಸ್ ಓದಕತ್ತಾವ ಅಂತವ್ರ ನಿನ್ನ ಮದುವೆ ಮಾಡ್ಕೊಡ್ತೀನಿ ಅಂತ ಹೇಳಿ ನಾನು ಎದು ಕೇಳ್ಕೊಂಡ್ ಬಂದಿನ ಮತ್ತೆ ಅವ್ರ ಜೊತೆ ನೀನು?
ನೀನೇನೇಮ ಮಾತಾಡ್ತೀಯ? ಆ ಅಮ್ಮಂಗೇನ ಕಿವಿ ಕೇಳಿಸಲ್ಲ, ಕಿವುಡ್ದಲ್ಲ ನಿನ್ಗೂ ಕೇಳಿಸಲ್ಲೇನ? ಆ ಮುದ್ಕಿಗೆ ಆಗಿನಿಂದ ಹೇಳಕತ್ತ, ನಿನ್ನ ಮನ್ಯಾಗ ಎರಡು ಕೆಜಿ ಮಾವಿನ ಹಣ್ಣವಲ್ಲ, ಎರಡು ಕೆಜಿ ಮಾವಿನ ಹಣ್ಣು ಅಂತ ಕೊಡು, ಮಾವಿನ ಹಣ್ಣು ಬೆಳ್ದಿರಂತಲ್ಲ ನೀವು, ಗಿಡದಾಗ ಕಿತ್ತ ಮಂದಿ ಅಡೆ ಹಾಕಿರಂತಲ್ಲ, ಕೊಡು ಎರಡು ಕೆಜಿ ಮಾವಿನ ಹಣ್ಣು ಅಂದ್ರೆ ನಮ್ಮ ಮನ್ಯಾಗ ಎರಡು ಮಕ್ಳ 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 ಅನ್ನಕತ್ತಾಳ. ನಂಗೆ ಯಾರು ಹೆಣ್ಮಕ್ಳಿಲ್ಲ, ನನ್ನ ಮೊಮ್ಮಕ್ಳ ಆಗ ಈಗ ಅಂತೇಳಿ ನಾಟಕ ಮಾಡಕತ್ತಾಳ ಅಮ್ಮ. ಅವಳಂಗೆ ನೀವು ಮಾಡ್ತೀರೇನ?
ಅಯ್ಯೋ ಅಣ್ಣ, ನೀವು ಮಾವಿನ ಕೇಳ್ಕೊಂಡ್ ಬಂದಿರೋರಾ? ಇರಿ, ಎರಡು ಕೆಜಿ ತಾನೇ ತಕೊಂಡ್ ಬರ್ತೀನಿ.
ಏನೇ ಲಕ್ಷ್ಮಿ, ಇಬ್ಬರು ಹೆಣ್ಮಕ್ಳನ್ನು ಇವನು ಕೊಡ್ತೀಯ, ಎಂತ ಮಾತಾಡ್ತೀಯ ತೊಡ್ಗಾಲಿ, ಅದು ನಕ್ಕಂತ ಮಾತಾಡ್ತೀಯ ಇವನ್ ಜೊತೆ.
ಅಪ್ಪ, ನಿಮ್ಮ ಮನ್ಯಾಗ ಯಾವ ಹಣ್ಣು ಬೇಡ, ಏನೋ ಬೇಡ, ನಾನು ಅಂಗಡಿಲೇ ತಕೊಂತೀನಿ. ಏನೋ ಬೆಳ್ದವ್ರ ಅಡೆ ಹಾಕಿರ್ತಾರ, ಬೇಸ್ ಇರ್ತಾವ ಮಾವಿನ ಹಣ್ಣು, ತಕೊಂಡ್ ಹೋಗೋಣ ಅಂತಂದ್ರ ನೀನು ನಿಮ್ಮ ಮತ್ತೆ ಸೇರ್ಕೊಂಡು ನನ್ಗೆ ಅವಮಾನ ಮಾಡ್ತೀರಾ? ನಂಗೆ ಯಾವ ಮಾವಿನ ಹಣ್ಣು ಬೇಡ, ನಿಮ್ಮ ಅತ್ತೆಗೆ ತಿನ್ಸು. ಕಿವುಡ್ ಮುದುಲಿ ಕಿವುಡ್ ಮುದ್ಕಿ.
ಅಣ್ಣ ಅಣ್ಣ ಅಣ್ಣ, ಎರಡು ಕೆಜಿ ತಾನೇ ಕೊಡ್ತೀನಿ ಬಣ್ಣ.
ಯಾವ ಎರಡು ಕೆಜಿನೂ ಬೇಡ, ಒಂದ್ ಕೆಜಿನೂ ಬೇಡ, ನಿಮ್ಮ ಮನ್ಯಾಗ ಮಾವಿನ ಹಣ್ಣೇ ಬೇಡ ನಂಗೆ.
ಏ ಮುದ್ಕಿ, ಎಂತ ಕೆಲಸ ಮಾಡ್ಬಿಟ್ಟೆ ನೀನು? ಮಾವಿನ ಕೇಳ್ಕೊಂಡ್ ಬಂದಿರೋರ್ಗ ಏನ್ ಕೇಳಕ್ ಬಂದವ್ರೆ ಅಂತ ಹೇಳಿ ನಾಟಕ ಮಾಡ್ತಿ?
ಎಂತ ಮನೆ ಹಾಳಿ ಆಗಿದೆ, ಅವನೇ ಬೇಡ ಹೆಣ್ಣು ಅಂತ ಹೋಗ್ತಿದ್ರು ಅವನನ್ನ ಕೂಗಕತ್ತಿದ್ಯಲ್ಲೇ ಮನೆ ಹಾಳು ಮುಂಡೆ.
ಲೇ ಕಿವುಡು ಮುದ್ಕಿ, ಎಂತ ಮನೆ ಹಾಳ್ ಕೆಲಸ ಮಾಡ್ಬಿಟ್ಟೆ ನೀನು? ಎರಡ್ ಕೆಜಿ ಮಾವಿನ ಹಣ್ಣು ಹೋಗ್ತಿತ್ತು ನಿನ್ನಂತೇಳು ತೊಡ್ಕೊಳ್ಳಿ. ನಮ್ಮ ಮನೇಲಿ ಏನಂತಿದ್ಯೋ ಮುದ್ಕಿ, ಎಲ್ಲಾರ್ಗೂ ಸಾವು ಬರುತ್ತೆ, ನಿನ್ನಂತೇಳು ಬರಲ್ಲ ನೋಡು. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.